ಹರ್ಷಿತ್ ಬಾರ ಈಗಿದೆ ಕಡೆಗೆ, ಎಲ್ಲೋಗ್ತೀಯ?
ರೆಡಿದಾಣ ಕ್ಯಾಮ್ರಾ ಸರ್?
ಜಗದೀಪ್ ಬಾ, ಹಿಂದೆ ಬಾ, ಈ ಕಡೆ ಬಾ. ಹಾಂ, ಎಲ್ರಿಗೂ ನಮಸ್ತೆ. ಕ್ಷಮಿಸಿ, ನಾನು ಆ್ಯಕ್ಚುಲಿ ಪ್ರೆಸ್ ಮೀಟ್ ಅಂತ ನಾನು ಕೇಳೋದಕ್ಕಿಂತ ಹೆಚ್ಚಾಗಿ ನಾನು ಒಂದು ಒಂದು ಮಿತ್ರಕೂಟ ಸೇರೋಣ ಅನ್ನೋ ಒಂದು ಆಸೆ ನಾನು ಎಲ್ಲರಲ್ಲಿ ಇಟ್ಕೊಂಡಿದ್ದೆ. ಯಾಕೆಂದರೆ ಪ್ರತಿ ವರ್ಷ ಇಪ್ಪತ್ತನೇ ತಾರೀಕು ನನ್ನ ಬರ್ಡೇ. ಲಾಸ್ಟ್ ಇಯರಿಂದ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಈ ಸರಿ ತುಂಬ ಅಭಿಮಾನಿಗಳು ಬರುವಂಥ ಸ ಇದು ಜಾಸ್ತಿ ಇದೆ. ಸೊ ಹಂಗಾಗಿ ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲ ಸೇರಿ ಒಂದು ಸರಿ ಮಾತಾಡ್ಸೋಣ. ಅವತ್ತು ನೈನ್ಟೀನ್ತ್ I think ಎಲ್ಲ ಸೇರ್ತೀವಿ, ಬಟ್ ಅವತ್ತು ಜನ ಜಾಸ್ತಿ ಇರ್ತಾರೆ. ಟ್ವೆಂಟಿಯತ್ ಅಂತೂ ಮಾತಾಡ್ಸೋಕ್ಕಾಗಲ್ಲ. ಒಂದು ಈ ದಿವಸ ನಾನು ನಿಮಗಾಗಿ ಡೆಡಿಕೇಟ್ ಮಾಡಿ ನನ್ನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರ್ಸು, ನನ್ನ ಡಿ ಒ ಪಿ ಮತ್ತು ನನ್ನ ತಾಯಿ ಯಾವಾಗಲೂ ನನ್ನ ಹುಟ್ಟದಬ್ಬ ಅಂದಿದ ತಕ್ಷಣವೇ ಎಲ್ಲ ಊರು ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡಿ ಒಂದು ಗಂಡು ದೇವರಿಗೆ ಪೂಜೆ ಮಾಡಿ ಶುರು ಮಾಡಿಸ್ತಿದ್ರು. ಸೊ ಆ ಪೂಜೆ ದಿವಸನೂ ವಿಶೇಷವಾಗಿ ಇವತ್ತು again I dedicate to you. ನೀವು ನಾನು ನಿಮ್ಮನ್ನು ಈ ಕ್ಷಣಕ್ಕೆ ಪ್ರೆಸ್ ಅಂದಿರ ನನ್ನೆಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಿಮಗೆ ಡೆಡಿಕೇಟ್ ಮಾಡಿ ನನಗೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಮಹೇಶು, ಮೌರ್ಯ, ಮೌರ್ಯ ಬಂದಿಲ್ಲ ಇವತ್ತು, ಮಹೇಶು, ಪ್ರಮೋದು, ಮುರಳಿ, ಇದಾರಪ್ಪ ನಮ್ಮ ಟೀಮು, ವೀರ ಅಂತ ಅವನು ಶಬರಿಮಲೆ ಹೋಗಿದ್ದಾನೆ ಪಾದಯಾತ್ರೆ. ಇನ್ನಾರಮ್ಮ ನಮ್ಮ ಟೀಮು, ಹಾಂ ಡೆನ್ನಿಸ್ ಅಂತ ಒಬ್ಬ ವ್ಯಕ್ತಿ ಹುಡುಗ, ಆತನು ಹೊರಗಡೆ ಇದ್ದಾನೆ. ಸೊ ಹಂಗಾಗಿ ಇದನ್ನು ಈ ಇದನ್ನು ಡೆಡಿಕೇಟ್ ಮಾಡಿ ಇಷ್ಟೇ ಪ್ರೆಸ್ ಮೀಟು, ಪ್ಲೀಸ್ ಇನ್ನೇನು ಕೇಳೋಕ್ಕೆ ಹೋಗ್ಬೇಡಿ. I just wanted ನೀವೆಲ್ಲ ಬಂದು ನನ್ನ ಜೊತೆ ಪ್ರೀತಿಯಿಂದ ಇರೋದಷ್ಟೇ ಬೇಕಾಗಿತ್ತು. ಏನನ್ನ ಕೇಳಂಗಿದ್ರೆ ಜಲ್ದಿ ಕೇಳ್ಬಿಡಿ.
ಸರ್, ನಾಳೆ ಇವಾಗ ಲಾಸ್ಟ್ ಟೈಮ್ ಕೂಡ ತುಂಬಾ ಜನ ಫ್ಯಾನ್ಸ್ ಬಂದಿದ್ರು, ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ಹೌದು ಹೌದು,
ಸೊ ನಾಳೆ ಇಪ್ಪತ್ತನೇ ತಾರೀಕಿಗೆ ಏನೆಲ್ಲ?
ತುಂಬ ಜನ ಬರೋ ಸಾಧ್ಯತೆ ಇದೆ. ಸೊ ಹಂಗಾಗಿ ನಾವೆಲ್ಲ ಇವತ್ತು ಒಂದು ವಾರದಿಂದ ತಯಾರಿ ಮಾಡ್ತಾ ಇದ್ದೀವಿ. ಒಂದು ವಾರದಿಂದ ನಡಿಯೋ, ನಿನ್ನ ಕರೆದ ನಾನು ನಡಿ, ಕರೆದಾಗ ಬಾ ನಡಿ. ತಪ್ಪು ತಿಳ್ಕೊತಾರೆ ಯಾವ ಸಿನಿಮಾದವನು ಅಂತ. ಆಮೇಲೆ ಒಂದು ವಾರದಿಂದ ನಡೀತಾ ಇದೆ ತಯಾರಿ. ಅಂದರೆ ಎಲ್ಲರಿಗೂ ಸೌದೆ ಒಲೆ ಅಡುಗೆ ಮಾಡ್ಸೋಣ ಅಂತ ಆಸೆ, ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಒಂದು ಕಡೆ ಇದು ಕ್ಲೀನಿಂಗ್ ಪ್ರೊಸೆಸ್ ನಡೀತಾ ಇದೆ. ಮತ್ತು ತಿರ್ಗಾ ಈ ಜನ ಜಾಸ್ತಿ ಆಗೋದ್ರಿಂದ ನನ್ನ ತಮ್ಮ, ನಮ್ಮ ಅಣ್ಣ ಎಲ್ಲೋದ್ರು ಅವರೆಲ್ಲ, ಅಣ್ಣ ಯಾರೆಲ್ಲ ಹಾಂ ಅವರೆಲ್ಲ ಸೇರಿ ಮುಂದೆ ನಿಂತು ಎಲ್ಲ ಅಣ್ಣನ ಕರೆ, ಅಣ್ಣಯ್ಯನ ಲಿಂಗಪ್ಪ ಎಲ್ಲ ಬಂದರು ಈ ಕಡೆ ಎಲ್ಲ ಸೇರಿ ನಾವಿಲ್ಲಿ ಅದನ್ನು ರೆಡಿ ಮಾಡ್ತಾ ಇದ್ದೀವಿ ಜಾಗನ. ನನಗೊಂದು ಆಸೆ ಯಾವಾಗಲೂ ಇತ್ತು, ಹೌದು ಗೊತ್ತಿಲ್ಲ, ಬಹುಶಃ ಬೇರೆ ಎಲ್ಲ ಎಲ್ಲರೂ ಮಾಡಿರ್ತಾರೆ. ನನ್ನೊಂದು ಆಸೆ, ಈ ವರ್ಷಕ್ಕೆ ಒಂದು ದಿವಸ ಅಭಿಮಾನಿಗಳೆಲ್ಲರನ್ನು ಕರೆದು ನನ್ನ ಕೈಯಲ್ಲಾಗುವಂಥ ಒಂದು ಇದು, ಕೃಷ್ಣನ್ ಕರಿಯಪ್ಪ ಆಗುವಂಥ ಒಂದು ಇದನ್ನು ಅವ್ರ ಅವ್ರ ಜೊತೆ ಖುಷಿನ ಹಂಚ್ಕೊಂಡು ಅವರೊಟ್ಟಿಗೆ ಊಟ ಮಾಡಬೇಕು ಅನ್ನೋ ಆಸೆ ನನಗದು. ಸೊ ಹಂಗಾಗಿ ಆ ಈ ದಿನ ನಾವು ಇಪ್ಪತ್ತನೇ ತಾರೀಕು ವಿಶೇಷವಾಗಿ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ. ಸ್ಪೆಷಲಿ ಈ ದಿನ ನಾನು ಮಾಡೋದೇ ಆದರೆ ನಾನು ಇದನ್ನು ನನ್ನ ದಿವಸಗಳನ್ನ ತಮಗೆ ಮತ್ತು ನನ್ನ ವರ್ಕ್ ಮಾಡ್ದೆ. ಯಾಕಂದರೆ ಯಾರಿಗೂ ಜನರಲಿ ಅಸೋಸಿಯೇಟ್ಸ್ಗೆ ಯಾರು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ ಯಾರು ಮಾಡಲ್ಲ. ಬೇಕು ನನ್ನ ಜೊತೇಲಿ ಸುಮಾರು ಒಂದು ನಾಲ್ಕು ವರ್ಷದಿಂದ ಜೊತೆಯಲ್ಲಿದ್ದು ನನ್ನ ನನ್ನ ಜೊತೆ ಟ್ರಾವೆಲ್ ಮಾಡಿರೋ ಮಹೇಶ್ ಈಗಾಗಲೇ ಇವತ್ತು ಕೂಡ ಜೊತೆಯಲ್ಲಿದ್ದು ವರ್ಕ್ ಮಾಡ್ತಾ ಇದ್ದಾನೆ. ಸೊ ಇಷ್ಟೇ ವಿಷಯ. ಇನ್ನೇನ ಇದ್ದರೆ ನಾವು ತಾವು ಕೇಳಿ ಪ್ಲೀಸ್.
ಸರ್, ಇವಾಗ ಲಾಸ್ಟ್ ಟೈಮ್ ಅಂದರೆ ಬೆಂಗಳೂರೆಲ್ಲ
ನೀವು ಹೆಂಗೆ ಮಾಡಿದ್ದೀರಾ, ನಾನು ಬಿಟ್ಬಿಟ್ರೆ ನಿಮ್ಮ ಹತ್ರ ಜಾಲಿಯಾಗಿ ಮಾತಾಡ್ತೀನಿ ಇವಾಗ.
ಸರ್ ಸರ್ ಒಂದು ನಿಮಿಷ. ಲಾಸ್ಟ್ ಟೈಮು ಚಿತ್ರದುರ್ಗದಿಂದ ಒಬ್ಬ ಅಭಿಮಾನಿ ನಡ್ಕೊಂಡು ಬಂದಿದ್ರು ಇಲ್ಲಿಗೆ.
ಹೌದು,
ಆ, ನೀವು ಲಾಸ್ಟ್ ಟೈಮೇ ಹೇಳಿದ್ರಿ, ಮುಂದಿನ ಸರಿ ಈ ಥರ ಎಲ್ಲ ಕೆಲಸ ಮಾಡಬೇಡಿ.
ದಯಮಾಡಿ ಯಾರು ಬರಬೇಡಿ, ದಯಮಾಡಿ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ.
ನಮ್ಮ ಮುಖಾಂತರ ಈ ಸರಿ ಹೇಳಿದ್ರಿ ಅವರಿಗೊಂದು.
ಕೃಷ್ಣ ಕುತ್ಕೋ, ಒಂದು ಚೇರ್ ಹಾಕೊಂಡು ಕುತ್ಕೋ, ನೀನು ಕುತ್ಕೊಳ್ಳ ಲಿಂಗಯ್ಯ. ಯಾರು ದಯವಿಟ್ಟು ನಡ್ಕೊಂಡು ಬರಬೇಡಿ, ಯಾರು ಕೇಕ್ ತರಬೇಡಿ, ಯಾರು ಹೂವಿನ ಹಾರ ತರಬೇಡಿ. ನಾ ನಾನು ಪ್ರೀತಿಯಿಂದ ನಿಮಗೆಲ್ಲರಿಗೂ ನಿಮ್ಮ ಜೊತೆ ಇದ್ದು ಊಟ ಮಾಡಬೇಕು ಅನ್ನೋ ಆಸೆ ಇದೆ. ದಯಮಾಡಿ ಅವತ್ತು ಬನ್ನಿ, ಸೇಫಾಗಿ ಬನ್ನಿ. ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬನ್ನಿ, ಯಾಕಂದರೆ ಹತ್ತೊಂಬತ್ತವರೆಗೂ ನಮಗೆ ಕೆಲಸ ಇದೆ. ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬನ್ನಿ. ಕೃಷ್ಣ ಕುತ್ಕೊಳ್ಳಿ. ಎಸ್
ಸರ್, ಈಗ ಲಾಸ್ಟ್ ಟೈಮ್ ಕೂಡ ಅಭಿಮಾನಿಗಳು ಕಟೌಟ್ ಕಟ್ಟೋಕ್ಕೂ ಒಂದು ಎಡವಟ್ಟಾಯಿತು.
ನಿಂಗಪ್ಪ ಕುತ್ಕೊಳ್ಳ.